ನಮಸ್ತೆ ಕರ್ನಾಡು, PeepalTVಗೆ ಸ್ವಾಗತ ಸುಸ್ವಾಗತ. ಅರೇ ಇಂಡಿಯಾ ಮೇ ಕ್ಯಾ ಚಲ್ ರಹಾ ಹೈ ಅಂದ್ರೆ ಗಿಬ್ಲಿ ಟ್ರೆಂಡ್ ಚಲ್ ರಹಾ ಹೈ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಜನರು ಗಿಬ್ಲಿ ಟ್ರೆಂಡ್ಗೆ ಹಿಂದೆ ಬಿದ್ದು ತಮ್ಮ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿದ್ದೇ ಮಾಡಿದ್ದು, how cute ಅಂತ ಹೇಳಿದ್ದೇ ಹೇಳಿದ್ದು. ಜನರೇ ಪ್ರಸಿದ್ಧ ಅನಿಮೇಟರ್ ಅಯಾವೋ ಮಿಯಾಜಾಕಿಯವರ ಸೃಜನಶೀಲ ಚಿತ್ರಗಳನ್ನು AI ಮೂಲಕ ಕನ್ವರ್ಟ್ ಮಾಡಲಾಗ್ತಾ ಇದೆ. ತಮ್ಮ ಕೌಶಲ್ಯವನ್ನ ಈ ರೀತಿ ತಾಂತ್ರಿಕವಾಗಿ AI ಅತಿಕ್ರಮಿಸಿಕೊಳ್ತಿರುವ ಬಗ್ಗೆ ಅಯಾವೋ ಪ್ರತಿರೋಧ ವ್ಯಕ್ತಪಡಿಸಿದ್ರು. ಆದರೂ ನಮ್ಮ ಜನರು ಬನ್ನಿ ಬನ್ನಿ ಗಿಬ್ಲಿ ಫೋಟೋಗಳನ್ನು ಹಂಚ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಆನಂದಿಸೋಣ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇದನ್ನ ನೋಡಿ ಕೆಲವರು ಕುರಿಗಳು ಸಾರ್ ನಾವು ಕುರಿಗಳು ಅಂತ ಒಬ್ರಿಂದ ಇನ್ನೊಬ್ರು ಫೋಟೋವನ್ನ ಹಂಚ್ಕೊಳ್ತಾ ಇದ್ದಾರೆ. ಆದರೆ ಇದರ ಹಿಂದಿನ ಕರಾಳತೆಯನ್ನ ಡಿಜಿಟಲ್ ಗೌಪ್ಯತಾ ತಜ್ಞರು ಬಿಚ್ಚಿಡ್ತಾ ಬರ್ತಾ ಇದ್ದಾರೆ. ಓಪನ್ AI ನಮ್ಮ ಅರಿವಿಗೆ ಬಾರದಂತೆ ಬೃಹತ್ ಪ್ರಮಾಣದ ವೈಯಕ್ತಿಕ ಡೇಟಾವನ್ನ ಸಂಗ್ರಹಿಸ್ತಿರುವ ಬಗ್ಗೆ ಎಚ್ಚರಿಸ್ತಾ ಇದ್ದಾರೆ. ಆದರೂ ನಮ್ಮ ಜನರು ಯಾವುದೇ ಚಿಂತೆ ಇಲ್ಲದೆ ತಮ್ಮ ವೈಯಕ್ತಿಕ ಮಾಹಿತಿಯನ್ನ ತಾವಾಗಿಯೇ ಕೊಡ್ತಾ ಇದ್ದಾರೆ. ಈ ಇಡೀ ಸಮಸ್ಯೆಯ ಹಿಂದೆ ಒಂದು ದೊಡ್ಡ ಪ್ರಶ್ನೆ ಇದೆ. ಓಪನ್ AI ತನ್ನ AI ಮಾದರಿಗಳಿಗೆ ತರಬೇತಿ ನೀಡಲು ಉಚಿತ ಮತ್ತು ಉತ್ತಮ ಗುಣಮಟ್ಟದ ದೃಶ್ಯ ಡೇಟಾವನ್ನು ಸಂಗ್ರಹಿಸಲು ಈ ವೈರಲ್ ತಂತ್ರವನ್ನು ಬಳಸ್ತಾ ಇದೆಯೇನಾ ಅನ್ನೋದು. ಈ ಗಿಬ್ಲಿಯ ಬಗೆಗಿನ ತಕರಾರು ಕೇವಲ ಹಯಾವೋ ಮಿಯಾಜಾಕಿಯವರ ಕಲೆಯ ಹಕ್ಕುಸ್ವಾಮ್ಯದ ಬಗ್ಗೆ ಮಾತ್ರ ಅಲ್ಲ, ಅದಕ್ಕಿಂತಲೂ ದೊಡ್ಡ ಸಮಸ್ಯೆಯನ್ನ ಗಿಬ್ಲಿ ತಂದಿಟ್ಟಿದೆ. ಅದುವೇ ಭಯಾನಕ ಡೇಟಾ ಸಂಗ್ರಹಣೆ. ಸಾಮಾನ್ಯ ದತ್ತಾಂಶ ಸಂರಕ್ಷಣಾ ನಿಯಂತ್ರಣ GDPR ಅಡಿಯಲ್ಲಿ ಓಪನ್ AI ಸಾಮಾನ್ಯವಾಗಿ ಕಾನೂನುಬದ್ಧ ಹಿತಾಸಕ್ತಿ ಅಡಿಯಲ್ಲಿ ಇಂಟರ್ನೆಟ್ನಿಂದ ಫೋಟೋಗಳನ್ನು ಸ್ಕ್ಯಾಪ್ ಮಾಡುವುದನ್ನು ಸಮರ್ಥಿಸಿಕೊಳ್ತಾ ಇದೆ. ದತ್ತಾಂಶ ಸುರಕ್ಷಿತವಾಗಿದೆ ಎಂಬುದನ್ನು ತೋರಿಸಲು ಸಂರಕ್ಷಣಾ ಸುರಕ್ಷತಾ ಕ್ರಮಗಳನ್ನು ಜಾರಿಯಲ್ಲಿವೆ ಅಂತ ಖಚಿತಪಡಿಸಿಕೊಳ್ತಾ ಇದೆ. ಆದಾಗ್ಯೂ ಬಳಕೆದಾರರು ತಮ್ಮ ಫೋಟೋಗಳನ್ನು ತಾವಾಗೇ ಮುಕ್ತವಾಗಿ ಅಪ್ಲೋಡ್ ಮಾಡಿದಾಗ ಅವರು ಸ್ಪಷ್ಟ ಒಪ್ಪಿಗೆಯನ್ನು ನೀಡ್ತಾ ಇದ್ದಾರೆ. ಅಂದರೆ ಆಯ್ತು ಆಯ್ತು ಫೋಟೋ ತಾನೇ ಇಟ್ಕೊಳ್ಳಿ ಅಂತ ಈ ನಿರ್ಬಂಧಗಳನ್ನು ಸಂಪೂರ್ಣವಾಗಿ ಬೈಪಾಸ್ ಮಾಡ್ತಾ ಇದ್ದಾರೆ. ಜನರು ಈ ಚಿತ್ರಗಳನ್ನು ಸ್ವಯಂ ಪ್ರೇರಣೆಯಿಂದ ಅಪ್ಲೋಡ್ ಮಾಡಿದಾಗ ಅವುಗಳನ್ನು ಪ್ರತಿಕ್ರಿಯೆಗೊಳಿಸಲು ಅವರು ಓಪನ್ AIಗೆ ತಮ್ಮ ಒಪ್ಪಿಗೆಯನ್ನು ನೀಡ್ತಾರೆ. ಇದು ಓಪನ್ AIಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನು ನೀಡುವ ವಿಭಿನ್ನ ಕಾನೂನು ಆಧಾರವಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, AI tech ಮತ್ತು ಗೌಪ್ಯತಾ ಅಕಾಡೆಮಿಯ ಗೌಪ್ಯತಾ ತಜ್ಞ ಲೂಯಿಜಾ ಜರೋವಿ ಎಚ್ಚರಿಸ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ AI ತರಬೇತಿಗಾಗಿ ಓಪನ್ AI ಉಚಿತ ಹೆಚ್ಚಿನ ರೆಸೊಲ್ಯೂಷನ್ ಇರುವ ಫೋಟೋಗಳನ್ನು ಪಡೆದುಕೊಳ್ತಾ ಇದೆ. ಈ ಮೂಲ ಫೋಟೋವನ್ನ ತನ್ನಲ್ಲೇ ಇರಿಸ್ಕೊಳ್ತಾ ಇದೆ. ನೋಡಿ, ಫೇಸ್ಬುಕ್, ವಾಟ್ಸಪ್ನಂತಹ ಇತರ ಪ್ಲಾಟ್ಫಾರ್ಮ್ಗಳಿಗೆ ಬಳಕೆದಾರರು ಅಪ್ಲೋಡ್ ಮಾಡುವ ಗಿಬ್ಲಿ ಶೈಲಿಯ ಫೋಟೋ ಮಾತ್ರ ಸಿಗ್ತದೆ. ಈ ಮೂಲಕ ಓಪನ್ AI ತಾನು ಸಂಗ್ರಹಿಸುವ ಕಚ್ಚಾ ಡೇಟಾವನ್ನು ಬಳಸಿಕೊಂಡು ಭವಿಷ್ಯದಲ್ಲಿ ಬರುವ AI ಮಾದರಿಗಳಿಗೆ ತರಬೇತಿ ನೀಡುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ತದೆ.
ಗಿಬ್ಲಿಯ ಭಯಾನಕತೆಯ ಬಗ್ಗೆ ವ್ಯಾಪಕ ಚರ್ಚೆ ನಡೀತಾ ಇದೆ. ಹಿಮಾಚಲ ಸೈಬರ್ ವಾರಿಯರ್ಸ್ನಂತಹ ಸೈಬರ್ ಸೆಕ್ಯೂರಿಟಿ ಗುಂಪುಗಳು ಬಳಕೆದಾರರು ತಮ್ಮ ಮುಖಗಳನ್ನು AI ಪ್ಲಾಟ್ಫಾರ್ಮ್ಗಳಿಗೆ ಅಪ್ಲೋಡ್ ಮಾಡುವುದರಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಎಚ್ಚರಿಕೆಯನ್ನು ನೀಡಿದವೆ. ಎಕ್ಸ್ನಲ್ಲಿ ವೈರಲ್ ಆಗಿರುವಂತಹ ಒಂದು ಪೋಸ್ಟ್ ಹೀಗಿದೆ: ನೀವು ಗಿಬ್ಲಿ ಮಾಡುವ ಮೊದಲು ಒಮ್ಮೆ ಯೋಚಿಸಿ. ಆ ಮುದ್ದಾದ ಗಿಬ್ಲಿ ಶೈಲಿಯ ಸೆಲ್ಫಿ ನೀವು ಯೋಚಿಸುವುದಕ್ಕಿಂತ ಹೆಚ್ಚು ಅಪಾಯಕಾರಿ. ನಿಮ್ಮ ಫೋಟೋವನ್ನು ದುರುಪಯೋಗ ಪಡಿಸ್ಕೊಳ್ಬಹುದು ಅಥವಾ ಕುಶಲತೆಯಿಂದ ಬಳಸ್ಕೊಳ್ಬಹುದಾಗಿದೆ. ನಿಮ್ಮ ಒಪ್ಪಿಗೆ ಇಲ್ಲದೆ AIಗೆ ತರಬೇತಿ ನೀಡಲು ಬಳಸ್ಬೋದು. ಡೇಟಾ ಬ್ರೋಕರ್ಗಳು ಅದನ್ನು ಉದ್ದೇಶಿತ ಜಾಹೀರಾತುಗಳಿಗೂ ಕೂಡ ಮಾರಾಟ ಮಾಡ್ಬೋದು. ಹಾಗಾಗಿ ನೀವು ಸ್ವಲ್ಪ ಸೈಬರ್ ಸ್ಮಾರ್ಟ್ ಆಗಿರಿ, ಯಾಕಂದ್ರೆ ನಿಮ್ಮ ಗೌಪ್ಯತೆ ಕಾಪಾಡಿಕೊಳ್ಳೋದು ಮುಖ್ಯ. ಈಗ ಹೆಚ್ಚುತ್ತಿರುವ ಆತಂಕ ಕೇವಲ ಭ್ರಮೆಯಲ್ಲ. ಓಪನ್ AIನ ಸ್ವಂತ ಗೌಪ್ಯತಾ ನೀತಿಯ ಕಂಪನಿಯು ತನ್ನ AI ಮಾದರಿಗಳಿಗಾಗಿ ತರಬೇತಿ ನೀಡಲು ಬಳಕೆದಾರರಿಂದ ಆಯ್ಕೆಯಿಂದ ಹೊರಗುಳಿಯದ ಹೊರತು ವೈಯಕ್ತಿಕ ಡೇಟಾ ಇನ್ಪುಟ್ ಅನ್ನು ಸಂಗ್ರಹಿಸ್ತದೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆದರೂ ಗಿಬ್ಲಿ ಅಪ್ಲಿಕೇಶನ್ ಅಂತಹ ಪ್ರವೃತ್ತಿಗಳಲ್ಲಿ ಉತ್ಸಾಹದಿಂದ ಜನರು ಭಾಗವಹಿಸುವಾಗ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಕೇವಲ ವ್ಯಾನಿಟಿ ಫಿಲ್ಟರ್ಗಳ ಬಗ್ಗೆ ಅಲ್ಲ. ಮೆಟಾದ ಮುಖ್ಯ AI ವಿಜ್ಞಾನಿ ಯಾನ್ ಲೆಕ್ಕುನ್ ಮಾನವ ಮಟ್ಟದ ಬುದ್ಧಿಮತ್ತೆಯನ್ನು ತಲುಪಲು AI ಮಾದರಿಗಳಿಗೆ ಫೋಟೋ ರೀತಿಯ ದೃಶ್ಯ ಇನ್ಪುಟ್ ಅಗತ್ಯವಿದೆ ಅಂತ ಬಹಳ ಹಿಂದಿನಿಂದಲೂ ವಾದಿಸ್ತಾ ಇದ್ದಾರೆ. ಕೇವಲ ಟೆಕ್ಸ್ಟ್ ಸಾಕಾಗೋದಿಲ್ಲ ಅಂತ ಅವ್ರು ಹೇಳ್ತಾನೆ ಇದ್ದಾರೆ. ಇಂದಿನ ಅತಿ ದೊಡ್ಡ AI ಮಾದರಿಗಳು 20 ಟ್ರಿಲಿಯನ್ ಪದಗಳ ಮೇಲೆ ತರಬೇತಿ ಪಡೆದಿವೆ. ಇದು ಅಂತರ್ಜಾಲದಲ್ಲಿ ಸಾರ್ವಜನಿಕವಾಗಿ ಲಭ್ಯವಿರುವ ಎಲ್ಲ ಪಠ್ಯಗಳಿಗೆ ಸಮಾನವಾಗಿದೆ. ಆದರೆ ಒಂದು ಮಗು ಕೇವಲ 4 ವರ್ಷಗಳಲ್ಲಿ ಅದೇ ಪ್ರಮಾಣದ ದೃಶ್ಯ ದತ್ತಾಂಶವನ್ನು ಪ್ರಕ್ರಿಯೆಗೊಳಿಸುತ್ತೆ. AI ಮಾನವ ಬುದ್ಧಿಮತ್ತೆಯನ್ನು ತಲುಪಲು ಬಯಸಿದರೆ ಅದು ಅಪಾರ ಪ್ರಮಾಣದ ದೃಶ್ಯ ಇನ್ಪುಟ್ ಅನ್ನು ಪ್ರತಿಕ್ರಿಯೆಗೊಳಿಸಬೇಕು ಮತ್ತು ಅದನ್ನು ಪಡೆಯಲು ಸುಲಭವಾದ ಮಾರ್ಗ ಯಾವುದು? ನೇರವಾಗಿ ಬಳಕೆದಾರರಿಂದ ಪಡೆಯೋದು. ಕೇವಲ ಪಠ್ಯ ಅಂದರೆ ಟೆಕ್ಸ್ಟ್ ತರಬೇತಿಯಿಂದ ನಾವು ಎಂದಿಗೂ ಮಾನವ ಮಟ್ಟದ AI ಅನ್ನು ತಲುಪಲು ಸಾಧ್ಯವಿಲ್ಲ. ನೈಜ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ನಾವು ವ್ಯವಸ್ಥೆಗಳನ್ನು ಪಡಿಬೇಕಾಗಿದೆ ಮತ್ತು ನೈಜ ಜಗತ್ತನ್ನು ಅರ್ಥ ಮಾಡಿಕೊಳ್ಳೋದು ನಿಜವಾಗಿಯೂ ಕಷ್ಟ ಅಂತ ಲೆಕುನ್ ವಿವರಿಸುತ್ತೆ. ಗಿಬ್ಲಿ ಜನರೇಟ್ನಂತಹ ವೈರಲ್ ದೃಶ್ಯ ಪ್ರವೃತ್ತಿಗಳ ಹಿಂದಿನ ಓಪನ್ AI ಪ್ರೇರಣೆಯನ್ನು ಇದು ವಿವರಿಸ್ಬೋದು. ದುಬಾರಿ ಇಮೇಜ್ ಡೇಟಾಗಳನ್ನು ಖರೀದಿಸಲು ಬದಲು ಓಪನ್ AI ಲಕ್ಷಾಂತರ ಚಿತ್ರಗಳನ್ನು ಉಚಿತವಾಗಿ ಪಡೆಯುವ ಮಾರ್ಗವನ್ನು ಕಂಡುಕೊಂಡಿರ್ಬೋದು. ಗಿಬ್ಲಿ ಶೈಲಿಯ AI ಭಾವಚಿತ್ರಗಳು ಕ್ಯೂಟ್ ಅನ್ಸಿದ್ರೂ ಅದರ ಮೂಲ ವಾಸ್ತವವು ಹೆಚ್ಚು ಸಂಕೀರ್ಣವಾಗಿದೆ. ಇಂಟರ್ನೆಟ್ನಲ್ಲಿ ಇದೇ ರೀತಿಯ ವೈರಲ್ AI ಪ್ರವೃತ್ತಿಗಳು ಮೊದಲು ಇದ್ವು. ಲೆನ್ನಾ AIನ ಮ್ಯಾಜಿಕ್ ಅವತಾರಗಳು ಅಥವಾ ಫೇಸ್ ಆ್ಯಪ್ನಲ್ಲಿದ್ದಂತಹ ಮುದುಕರಾದಾಗ ಹೇಗೆ ಕಾಣುತ್ತೇವೆ ಎಂಬ ಫಿಲ್ಟರ್ ನೆನಪಿದೆಯಾ? ಪ್ರತಿ ಬಾರಿ ನಾವು ಅವುಗಳನ್ನು ಬಳಸುವಾಗ ಗೌಪ್ಯತೆ ಕಾಳಜಿಗಳು ಅನುಸರಿಸ್ತಿದ್ವು. ಆದರೆ ಆ ಹೊತ್ತಿಗಾಗಲೇ ತಮಗೆ ಬೇಕಾದ ಡೇಟಾವನ್ನು ಸಂಗ್ರಹಿಸಲಾಗ್ತಿತ್ತು. ನಾವು ಮತ್ತೆ ಅದೇ ಪ್ಲೇಬುಕ್ಕನ್ನು ನೋಡ್ತಿದ್ದೇವೆ. ಆಗಿದ್ದಲ್ಲಿ ಇದಕ್ಕೆ ನಾವು ತಿರುವ ಬೆಲೆ ಅಪಾಯಕಾರಿಯಾಗಿರುತ್ತೆ. ಬಳಕೆದಾರರು ತಿಳಿಯದೆಯೇ ಓಪನ್ AIಗೆ ಅತ್ಯಂತ ಅಗತ್ಯವಿರುವ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೂ ಕೂಡ ನೀವು ಇನ್ನೊಮ್ಮೆ ನಿಮ್ಮ cute cute Ghibli image upload ಮಾಡುವ ಮೊದಲು ಯೋಚಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.